ಹಿಂದಿನ ಭಾಗದಲ್ಲಿ ರೇವತಿ ತನ್ನ ಮಗಳಿಗೆ ಎಷ್ಟೇ ಬುದ್ಧಿವಾದ ಹೇಳಿದ್ರು ಅವಳು ಮಾತ್ರ ತನ್ನ ನಿರ್ಧಾರನ ಬದಲಾಯಿಸೋದೇ ಇಲ್ಲ ಅಂತ ಪಟ್ಟು ಹಿಡಿದು ಕೂತಿರ್ತಾಳೆ. ಆದ್ರೆ ಪೊಲೀಸ್ ಕೈಗೆ ಕಿರಣ್ ಸಿಕ್ಕಾಕೊಂಡಿರೋದನ್ನ ನೋಡಿ ಅಲ್ಲಿ ಏನಾಗಿದೆ ಅಂತ ತಿಳ್ಕೊಂಡ್ಮೇಲೆ ಪ್ರತಿಮನಿಗಂತೂ ಆಕಾಶನೇ ತಲೆ ಮೇಲೆ ಬಿದ್ದಾಗನ್ಸುತ್ತೆ. ಯಾಕೆ ಅಂದ್ರೆ ಅವನ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ದೇ ಇದ್ರೂ ರಾಣಿ ಬೇಡಿಕೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಅವಳ ಬೇಡಿಕೆನ ಪೂರ್ತಿ ಮಾಡೋದಕ್ಕೋಸ್ಕರ ಅವನು ಕಳ್ತನನ ಮಾಡ್ಬೇಕಾಗತ್ತೆ. ಬಹುಶಃ ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗಿದ್ದಿದ್ರೆ ಇವಾಗ ಕಿರಣ್ ಮತ್ತೆ ರಾಣಿ ಇಬ್ರು ಅನ್ಯೋನ್ಯವಾಗಿ ಸಂಸಾರ ಮಾಡ್ಕೊಂಡಿರ್ಬೋದಿತ್ತು. ಆದ್ರೆ ಅದೆಲ್ಲಾನು ಉರುಟ ಆಗಿ ಕಿರಣ್ ಜೈಲ್ ಪಾಲಾಗ್ತಾನೆ, ರಾಣಿ ಒಬ್ಬಂಟಿ ಆಗ್ತಾಳೆ. ಇದೆಲ್ಲ ನೋಡಿದ್ಮೇಲೆ ಪ್ರತಿಮನಿ ಕೂಡ ತಾನು ತುಂಬಾ ದೊಡ್ಡ ತಪ್ಪು ಮಾಡ್ದೆ, ಗಂಡನ್ ಜೊತೆ ಅತ್ತೆ ಜೊತೆ ಮಾವನ್ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಿತ್ತು ಅನ್ನೋದು ಅರ್ಥ ಆಗತ್ತೆ. ತಾನು ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಬೇಕು ಅಂತ ಗಂಡನ್ ಮನೆಗೆ ಹೊರಡ್ತಾಳೆ. ಹಾಗಾದ್ರೆ ಗಂಡ ಕ್ಷಮಿಸ್ತಾನ? ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯೋ ಪ್ರತಿಮಾ, ನೀನು ನೀನು ವಾಪಸ್ ಬಂದ್ಯಾ? ನನ್ಗಂತೂ ನಂಬೋದಕ್ಕೆ ಆಗ್ತಿಲ್ಲಮ್ಮ. ಹೇಗಿದೀಯಾ? ಅಯ್ಯೋ, ನನ್ಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನೋಡು. ಅತ್ತೆ, ಏನತ್ತೆ ನೀವು? ನಾನು ಎಷ್ಟೆಲ್ಲ ರಂಪ ರಾಡಿ ಮಾಡಿ ತವ್ರ ಮನೆಗೆ ಹೋಗಿದ್ದೀನಿ, ಆದ್ರೆ ನೀವು ಅದ್ಯಾವ್ದನ್ನು ಮನ್ಸಲ್ಲಿ ಇಟ್ಕೊಳ್ದೇನೆ ನಾನು ಬಂದ್ಕೊಳ್ಳೇನೆ ನಗ್ತಾ ಮಾತಾಡ್ಸ್ತಾ ಇದ್ದೀರಾ. ನಿಮಗ್ ಸ್ವಲ್ಪನೂ ಬೇಜಾರಾಗಿಲ್ವಾ? ಅಯ್ಯೋ, ಇದೇನೇ ಹುಚ್ಚುಡ್ಗಿ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನೀನೇನ್ ಬೇರೆಯವಳ? ನನ್ ಸೊಸೆ. ಏನೋ ಒಂದ್ ಮಾತ್ ಬರುತ್ತೆ, ಒಂದ್ ಮಾತ್ ಹೋಗುತ್ತೆ, ಅಷ್ಟಕ್ಕೆಲ್ಲ ನಾನ್ ಬೇಜಾರ್ ಮಾಡ್ಕೊಳ್ತೀನಾ? ನೀನು ನನ್ ಮಗಳಿದ್ದಾಗೆ ಕಣೆ. ಏನೋ ಆಗಿದ್ದಾಯ್ತು, ಅದಕ್ಕೆಲ್ಲ ನೀನ್ ಯಾಕೆ ಬೇಜಾರ್ ಮಾಡ್ಕೋತೀಯಾ? ಅದನ್ನೆಲ್ಲ ಯಾಕೆ ನೆನ್ಪಿಟ್ಕೊಂಡಿದ್ಯಾ? ಅಂತೂ ನೀನ್ ವಾಪಸ್ ಮನೆಗ್ ಬಂದ್ಯಲ್ಲ, ಅದೇ ಸಂತೋಷ.
<laughs> ಹೌದಮ್ಮ ಪ್ರತಿಮಾ, ನೀನ್ ಬಂದಿದ್ದು ನಿನ್ ಗಂಡಂಗ್ ಗೊತ್ತಾದ್ರೆ ಅದ್ ಎಷ್ಟು ಖುಷಿ ಪಡ್ತಾನೋ. ಅವನೇ ಯಾವಾಗ್ಲೂ ಹೇಳ್ತಾ ಇದ್ದ, ನನ್ನ ಹೆಂಡ್ತಿನ ಇನ್ನೊಂದ್ ಸ್ವಲ್ಪ ದಿನ ಅಲ್ಲೇ ಇರೋದಕ್ಕೆ ಹೇಳು, ಇನ್ನೊಂದ್ ಸ್ವಲ್ಪ ದಿನಕ್ಕೆ ಎಲ್ಲನೂ ಸರಿ ಮಾಡ್ತೀನಿ ಅಂತ. ಅಷ್ಟ್ರಲ್ಲಿ ನೀನೇ ಬಂದ್ಯಲ್ಲ, ಅಷ್ಟೇ ಸಾಕು.
ಪ್ರತಿಮಾ, ಅದ್ ಎಷ್ಟೇ ಕಷ್ಟ ಆಗ್ಲಿ ನಮ್ಮ ಮನೆಗೆ washing machine, fridge, fan, A C ಏನೇನ್ ಬೇಕೋ ಎಲ್ಲಾನು ಲೀಸ್ಟ್ ಮಾಡ್ಕೊಡು. ನಾನು ನಿನ್ ಮಾವ ಹೋಗಿ ಆರ್ಡರ್ ಮಾಡಿ ಬರ್ತೀವಿ ಆಯ್ತಾ? ನೀನು ಇನ್ಮೇಲೆ ಅವನ್ನೆಲ್ಲ ಬಳಸ್ಕೊಂಡು ಆರಾಮಾಗಿ ಇಲ್ಲೇ ಗಂಡ ಹೆಂಡತಿ ನೆಮ್ಮದಿಯಾಗಿದ್ರೆ ಅಷ್ಟೇ ಸಾಕು. ಅತ್ತೆ, ಅದೆಲ್ಲ ಯಾವುದು ಬೇಡ ಅತ್ತೆ. ನಾನು ಅದನ್ನೆಲ್ಲ ನಿಮ್ಮ ಹತ್ರ ಕೇಳಿ ತುಂಬಾ ತೊಂದರೆ ಕೊಟ್ಬಿಟ್ಟೆ ಅನ್ಸುತ್ತೆ. ನಾನು ಅವರನ್ನ ಮದ್ವೆ ಆಗೋದಕ್ಕಿಂತ ಮೊದಲೇ ಹೇಳಿದೆ ಎಲ್ಲದಕ್ಕೂ ಅಡ್ಜಸ್ಟ್ ಆಗ್ತೀನಿ ಅಂತ. ಆದ್ರೆ ನಾನು ಏನೋ ಕೆಟ್ಟಗಳಿಗೆ ಏನೇನೋ ಯೋಚನೆ ಮಾಡಿ ಅವ್ರ ಮನ್ಸಿಗೂ ನೋವು ಮಾಡ್ಬಿಟ್ಟೆ, ನಿಮ್ಮಿಬ್ರು ಮನ್ಸಿಗೂ ನೋವು ಮಾಡ್ಬಿಟ್ಟೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ. ಇನ್ ಯಾವತ್ತೂ ಅದ್ ಬೇಕು ಇದ್ ಬೇಕು ಅಂತ ಕೇಳಲ್ಲ. ಮನೇಲಿ ಏನಿದ್ಯೋ ಅದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಅತ್ತೆ. ಅಯ್ಯೋ, ಇದೇನೇ ಇದು ಹುಚ್ಚು ಹುಡ್ಗಿ, ಏನ್ ಮಾತಾಡ್ತಿದ್ಯಾ ನೀನು? ನೀನ್ ಕೇಳಿದ್ರಲ್ಲಿ ಯಾವ ತಪ್ಪು ಇಲ್ಲ ಕಣೆ. ನಾನೇ ಹಿಂದಿನ ಕಾಲದವಳಲ್ವಾ, ಹೇಗೋ ಅದು ಇದು ಮಾಡ್ಕೊಂತೀವಿ, ಸುಮ್ನೆ ದುಡ್ಡು ವ್ಯಯ ಮಾಡೋದು ಯಾಕೆ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಇವಾಗ ನಿನ್ ಟೈಮ್, ನಿನ್ಗೇನೇನ್ ಬೇಕೋ ಎಲ್ಲಾನು ನಾನೇ ತರ್ಸ್ಕೊಡ್ತೀನಿ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ನೋಡು, ವಾಪಸ್ ಬಂದಿದ್ಯಾ, ಇನ್ಮೇಲೆ ಗಂಡ ಹೆಂಡತಿ ಎಲ್ರೂ ಒಟ್ಟಿಗೆ ಸುಖವಾಗಿ ಬದುಕಿ, ಅಷ್ಟೇ ಸಾಕು ನನ್ಗೆ. ಇನ್ನೇನು ನೀನು ಅಳೋದು ಕರಿಯೋದು ನನ್ನ ಹತ್ರ ಕ್ಷಮೆ ಕೇಳೋದು ಇದ್ಯಾವುದನ್ನು ಮಾಡ್ಬೇಡ. ಹಾಗಾದ್ರೆ ಅತ್ತೆ, ನೀವಿಬ್ರು ನನಗ್ ಕ್ಷಮಿಸಿದಿರಾ ತಾನೆ? ಖಂಡಿತವಾಗ್ಲೂ ನನಗ್ ಕ್ಷಮಿಸಿದಿರಾ ಅಲ್ವಾ? ಇನ್ನ ಇನ್ಯಾವತ್ತೂ ನಿಮ್ ಮನ್ಸಿಗೆ ನೋವಾಗೋ ಹಾಗೆ ನಡ್ಕೊಳ್ಳೋದಿಲ್ಲ ಅತ್ತೆ. ನಾನು ಏನಿದೆಯೋ ಅದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ. ನನ್ಗೆ ನೀವು ಯಾವ್ದನ್ನು ತಂದ್ಕೊಡೋದು ಬೇಡ. ಬಟ್ಟೆ ಒಗಿತೀನಿ ಕೈಯಲ್ಲೇ, ವಾಷಿಂಗ್ ಮಿಷನ್ ಬೇಡವೇ ಬೇಡ. ಅಡ್ಗೆನೂ ಅಷ್ಟೇ ಕಟ್ಟಿಗೆ ಒಲೆಲೇ ಮಾಡ್ತೀನಿ. ಗ್ಯಾಸ್ ಕೂಡ ಬೇಡ, ಎ ಸಿನೂ ಬೇಡ. ಹೇಗೋ ನಾವು ಮನೆ ಪರಿಸ್ಥಿತಿ ಎಲ್ಲ ನೋಡ್ಕೊಂಡು ಹೊಂದ್ಕೊಂಡು ಹೋದ್ರೆ ಅಷ್ಟೇ ಸಾಕು.
ಅಯ್ಯೋ ಪ್ರತಿಮಾ, ಅದ್ರ ಅವಶ್ಯಕತೆನೇ ಇಲ್ಲ.
ಇನ್ನೇನು ಸೊಸೆ ತನ್ನೆಲ್ಲ ಕೋಪ ತಾಪನ ಮರೆತು ವಾಪಸ್ ಮನೆಗೆ ಬಂದಿದ್ದಾಳೆ. ಇನ್ಮೇಲೆ ನಮ್ಮ ಸಂಸಾರ ಆನಂದ ಸಾಗರ ಅಂತ ಜಾನಕಿ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ. ಅಷ್ಟರಲ್ಲಿ ರೋಹಿತ್ ಯಾವ್ದೋ ಹುಡುಗಿನ ಮದುವೆ ಆಗಿ ಮನೆಗೆ ಬರ್ತಾನೆ. ಅದನ್ನ ನೋಡಿ ಆಕಾಶ ಒಂದೇ ಸರಿ ತಲೆ ಮೇಲೆ ಬಿದ್ದಂಗೆ ಫೀಲ್ ಆಗುತ್ತೆ ಎಲ್ರಿಗೂ. ಅಯ್ಯೋ ಭಗವಂತ, ಇದೇನೋ ಇದು? ಇವಳು ಯಾರನ್ನ ಮದ್ವೆ ಆಗಿ ಬಂದಿದ್ಯಾ? ಏನೋ ಆಗಿದೆ ನಿನ್ಗೆ? ಹೌದೌದು, ಇದೇನ ಅಳಿ ಅಂದ್ರೆ ಇವಳು ಯಾರು ಅಲ್ಲ ಅಳಿ ಅಂದ್ರೆ ನನ್ ಮಗಳು ಎಲ್ಲಾನು ಮರ್ತು ನಿಮ್ಗೋಸ್ಕರ ಬಂದ್ರೆ ನೀವು ಯಾವ್ದೋ ಹುಡುಗಿನ ಮದುವೆ ಆಗಿ ಬಂದಿದ್ದೀರಾ?
ಇದಕ್ಕೇನೇನೋ ರೋಹಿತ್, ನನ್ನ ಸೊಸೆನ ಮನೆಗೆ ಕರ್ಕೊಂಡ್ ಬಾ ಅಂದ್ರೆ ನನಗೆ ಸ್ವಲ್ಪ ದಿನ ಟೈಮ್ ಬೇಕು, ಅವಳು ಅಲ್ಲೇ ಇರ್ಲಿ ಅಂತ ಹೇಳ್ತಾ ಇದ್ದಿದ್ದು. ಈ ಗನಂದಾರಿ ಕೆಲಸ ಮಾಡೋದಕ್ಕೇನೋ?
ಯಾಕ್ರಿ ಯಾಕ್ರಿ ಯಾಕೇನು ಮಾತಾಡ್ತಾ ಇಲ್ಲ? ಅತ್ತೆ ಮಾವ ಅಮ್ಮ ಎಲ್ರೂ ಕೇಳ್ತಿದಾರಲ್ವಾ, ಏನಾದ್ರೂ ಬಾಯ್ ಬಿಟ್ಟು ಹೇಳಿ, ಯಾಕಿಂತ ಕೆಲಸ ಮಾಡಿದ್ರಿ?
ಅಯ್ಯೋ, ಇದ್ರಲ್ಲೇನಿದೆ ಸ್ಪೆಷಲ್ಲು? ಹೇಗೋ ನಿನ್ಗೆ ನಮ್ಮ ಮನೆಗೆ ಅಡ್ಜಸ್ಟ್ ಆಗೋದಕ್ಕಾಗಲ್ಲ, ನಿನ್ಗೇನೇನ್ ಬೇಕೋ ಅದನ್ನೆಲ್ಲ ತಂದ್ರೆ ಮಾತ್ರನೇ ನೀನ್ ಈ ಮನೆಗೆ ಬರೋದು ಅಂತ ಹೇಳ್ದೆ ತಾನೆ. ನನ್ಗಂತೂ ನನ್ನ ಈ ಸ್ಥಿತಿನಲ್ಲಿ ಮನೆನ ನಿಭಾಯಿಸೋದೇ ಕಷ್ಟ ಆಗಿದೆ. ಹಾಗಿರುವಾಗ ನೀನ್ ಹೇಳಿದ್ದೆಲ್ಲ ತಂದು ಕೊಡೋದಕ್ಕಾಗಲ್ಲ. ನಿನ್ನ ಆಸೆನ ಪೂರೈಸೋ ಅಷ್ಟರಲ್ಲಿ ನನಗೆ ಜೀವನ ಬೇಡ ಅನ್ಸ್ಬಿಡುತ್ತೋ ಏನೋ. ಅದಕ್ಕೆ ನಾನು ನೀನ್ ಆಸೆ ಪಟ್ಟಾಗೆ ನಿನ್ನನ್ನ ತವ್ರ ಮನೇಲೇ ಇರೋದಕ್ಕೆ ಹೇಳಿ ನಾನು ನನ್ಗಿಷ್ಟ ಆಗಿರೋ ನಮ್ಮನೆಗೆ ಯಾರು ಸೂಟ್ ಆಗ್ತಾರೋ ಆ ಹುಡುಗಿನ ಮದ್ವೆ ಆಗಿ ನಿನ್ನ ಎದುರಿಗೆ ಬಂದು ನಿಂತಿದ್ದೀನಿ. ನಿನಗಿನ್ಮೇಲೆ ಯಾವ ತೊಂದ್ರೆನೂ ಇರಲ್ಲ. ಇಲ್ಲಿಗೆ ಬಂದು ಇಲ್ಲಿ ಕಷ್ಟಪಟ್ಟು ಇದನ್ನೆಲ್ಲ ಮಾಡೋ ಅವಶ್ಯಕತೆನೂ ಇರಲ್ಲ, ಯಾರು ನಿನ್ನ ಕರೆಯೋದೂ ಇಲ್ಲ. ನಿನ್ ಜೀವನನ ನೀನ್ ನೋಡ್ಕೊಳ್ಬೋದು.
ಅಯ್ಯಯ್ಯೋ, ಇದೇನ್ ಮಾತಾಡ್ತಿದ್ರ ಅಳಿ ಅಂದ್ರೆ? ಏನೋ ಕೋಪದಲ್ಲಿ ನಾಲ್ಕು ಮಾತು ಹೇಳಿದಾಳೆ, ಅದಕ್ಕೆ ನೀವು ಇಂಥ ಕೆಲಸ ಮಾಡ್ಬಿಡೋದಾ? ನನ್ ಮಗಳಿಗೆ ಅನ್ಯಾಯ ಮಾಡೋದಾ? ಏನ್ ಅಳಿ ಅಂದ್ರೆ ನೀವು?
ಅಯ್ಯೋ, ನೀವೇನತ್ತ ಹೀಗೆ ಹೇಳ್ತಿದ್ರಾ? ನಿಮ್ ಮಗಳಿಗೆ ನಮ್ಮಂತ ಮಿಡ್ಲ್ ಕ್ಲಾಸ್ ಲೈಫು ಬೇಡವಂತೆ, ಐಷಾರಾಮಿ ಜೀವನನೇ ಬೇಕಂತೆ. ಅವಳ ಬೇಡಿಕೆಗಳನ್ನ ನನ್ನ ಕೈಯಲ್ಲಂತೂ ಪೂರೈಸೋದಕ್ಕಾಗಲ್ಲ. ನೋಡಿ, ಹೆಂಡತಿ ಅಂದ್ರೆ ನನ್ ಕಷ್ಟನ ಸುಖನ ಅರ್ಥ ಮಾಡ್ಕೊಂಡು ನನ್ನ ಜೊತೆ ಇರ್ಬೇಕು. ಅದ್ ಬಿಟ್ಟು ಅವಳ ಜೀವನಕ್ಕೆ ಏನೇನ್ ಬೇಕೋ ಅದೇ ನನ್ ಗಂಡ ತಂದ್ಕೊಡ್ಬೇಕು. ಗಂಡ ಅನ್ನೋನು ಒಂದ್ ಮಿಷನ್ ಇದ್ದಾಗೆ ತಾನು ಏನ್ ಕೇಳ್ತೀನೋ ಎಲ್ಲಾನು ಪ್ರೊಡ್ಯೂಸ್ ಮಾಡ್ತಾ ಇರ್ಬೇಕು ಅಂತ ಅವಳ ಮನಸ್ಥಿತಿ ಇದ್ರೆ ಹೇಗ್ ತಾನೇ ನಾವಿಬ್ರು ಒಂದಾಗಿರೋದಕ್ಕಾಗತ್ತೆ? ನೋಡಿ ಅತ್ತೆ, ನನ್ಗಂತೂ ನನ್ನ ಮೈಂಡ್ ರಿಲೀಫ್ ಬೇಕು. ಹಾಗಾಗಿನೇ ನಿಮ್ಮ ಮಗಳು ಇಷ್ಟಪಟ್ಟಾಗೆ ಅವಳನ್ನ ತವ್ರ ಮನೆಗೆ ಕಳ್ಸಿ ನನ್ನ ಜೀವನನ ನಾನು ನೋಡ್ಕೊಳ್ತಾ ಇದ್ದೀನಿ. ಅವಳ ಜೀವನನೂ ಅವಳು ನೋಡ್ಕೊಂಡ್ರೆ ಒಳ್ಳೇದು. ದಯವಿಟ್ಟು ಇಲ್ಲಿಂದ ಹೊರಡಿ.
ಲೋ ಸಾಕ್, ಬಾಯ್ ಮುಚ್ಚೋ. ಏನೋ ನಿಂದು? ಅಲ್ವೋ, ಮನೇಲಿ ಬಂಗಾರದಂತ ಹೆಂಡತಿ ಇಟ್ಕೊಂಡು ಇವಳು ಅವಳನ್ನ ಕಟ್ಕೊಂಡ್ ಬಂದಿದ್ಯಲ್ಲ, ನಾನ್ ಮಾತ್ರ ಈ ಮದ್ವೆಗ್ ಒಪ್ಪಲ್ಲ ಕಣೋ. ಯಾರನ್ನ ಎಲ್ಲಿಂದ ಕರ್ಕೊಂಡ್ ಬಂದಿದ್ಯೋ ಅಲ್ಲಿಗೆ ಕರ್ಕೊಂಡ್ ಹೋಗಿ ವಾಪಸ್ ಬಿಟ್ಬಾ.
ಆಗಲ್ಲ ಅಮ್ಮ, ನಾನು ಒಂದ್ಸರಿ ನಿರ್ಧಾರ ಮಾಡಿದ್ರೆ ಮುಗೀತು. ಅವಳು ಹೇಗೆ ಈ ಮನೆ ಬಿಟ್ಟು ಹೋದ್ಲೋ ಅವತ್ತೇ ಅವತ್ತೇ ಈ ಮನೆ ಋಣ ಅವಳಿಗೆ ಮುಗೀತು. ನೋಡು, ಹೆಂಡತಿ ಅಂದ್ರೆ ನಾನು ಅವಾಗ್ಲೇ ಹೇಳ್ದಾಗೆ ಸುಮ್ಮನೆ ಬಾಯಿ ಮಾತಿಗಿರ್ಬಾರ್ದು. ಅವಳು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗ್ಬೇಕು. ನನಗೆ ಇವಳು ಭಾಗಿಯಾಗ್ತಾಳೆ ಅನ್ನಿಸ್ತು, ಅದಕ್ಕೆ ಮದ್ವೆ ಆಗಿ ಕರ್ಕೊಂಡ್ ಬಂದಿದ್ದೀನಿ. ಇನ್ಮೇಲ್ ಕೂಡ ಇವಳಿಗೆ ಯಾವ ತೊಂದರೆ ಆಗ್ದಿದ್ದಾಗೆ ನಾವೇ ನೋಡ್ಕೋಬೇಕು. ಮತ್ತೆ ನೀವು ಮೊದಲು ನಿಮ್ಮ ಮಗಳನ್ನ ಕರ್ಕೊಂಡು ಹೊರಡಿ.
ಅಯ್ಯಯ್ಯೋ ಪ್ರತಿಮಾ, ಏನ್ ಮಾಡ್ತಿದ್ಯಮ್ಮ? ಚಾಕು ಕೈ ಬಿಡು. ಏನಿದು ಹುಡುಗಾಟ? ಇಲ್ಲ ಅತ್ತೆ, ಹೇಗೋ ನನ್ ನಾನ್ ಬೇಡ ತಾನೆ ನನ್ ಗಂಡಂಗೆ. ನಾನು ಇಲ್ಲಿಂದ ಹೋಗೋದಾದ್ರೆ ಹೆಣವಾಗೆ ಹೋಗೋದು. ಒಂದ್ಸರಿ ಈ ಮನೆನ ಆಚೆ ದಾಟೋಗಿ ತುಂಬಾ ದೊಡ್ಡ ತಪ್ಪು ಮಾಡ್ದೆ. ನಾನು ಮತ್ತೆ ಅದೇ ಕೆಲಸ ಮಾಡಲ್ಲ. ಹಾಗೆ ಮಾಡ್ಬೇಕು ಅಂದ್ರೆ ನನ್ನ ಹೆಣನೇ ಆಚೆ ತಗೊಂಡು ಹೋಗ್ಬೇಕು ನೀನು. ನಾನು ನಾನು ನನ್ನ ಪ್ಲೇಸಿಗೆ ಬೇರೆಯವ್ರನ್ನ ಬರೋದಕ್ ಬಿಡಲ್ಲ. ಸಾರಿ, ನನ್ನಿಂದ ನಿಮಗೆ ತುಂಬಾ ಹರ್ಟ್ ಆಗಿದೆ. ಇನ್ ಯಾವತ್ತೂ ಯಾವತ್ತೂ ಹರ್ಟ್ ಆಗಲ್ಲ, ಯಾಕಂದ್ರೆ ನಾನೇ ಇರಲ್ವಲ್ಲ ಅದಕ್ಕೆ.
ಪ್ರತಿಮಾ, ಏನ್ ಮಾತಾಡ್ತಿದ್ಯಾ ನೀನು? ನಿನ್ಗೇನ್ ತಲೆಗೆಟ್ಟಿದ್ಯಾ? ಈ ಚಂದಕ್ಕ ನಾನು ನಿನ್ನ ಅಷ್ಟು ಇಷ್ಟಪಟ್ಟು ಮದ್ವೆ ಆಗಿದ್ದು.
ಇನ್ನೇನ್ ಮತ್ತೆ, ಇಷ್ಟಪಟ್ಟು ಮದ್ವೆ ಆದ್ರೆ ಸಾಕ? ಇವಾಗ ಬೇರೆ ಯಾರನ್ನೋ ಮದ್ವೆ ಆಗಿ ಬಂದಿದ್ದೀರ, ನಾನೇನ್ ಮಾಡ್ಲಿ?
ನೋಡು, I am really sorry. ನಾನೇನೋ ನಿನ್ನನ್ನು ಸ್ವಲ್ಪ ಹೆದರ್ಸೋಣ ಅಂತ ಹೀಗೆ ಮಾಡಿದೆ. I am really sorry. I love you ಕಣೆ. ನಾನು ನಿನ್ನ ಬಿಟ್ಟು ಯಾರಂತಾನೆ ಇಷ್ಟಪಡ್ತೀನಿ? ಅದು ಅಲ್ಲದೆ ಬೇರೆಯವ್ರನ್ನ ಮದುವೆ ಆಗೋದಕ್ಕಾಗುತ್ತಾ? ನೀನೇ ಹೇಳು.
ಏನು ಇಷ್ಟೊತ್ತು ಮಾಡಿದಲ್ಲ ನಾಟಕನ?
ಹೌದು ಅದಕ್ಕೆ ನಾನು ರೋಹಿತ್ ಅಣ್ಣನ ತಂಗಿ, ಚಿಕ್ಕಮ್ಮನ ಮಗಳು. ನಾನು ಇಷ್ಟು ದಿನ ಹೊರಗಡೆ ಓದ್ತಾ ಇದ್ದೆ ಅಬ್ರಾಡಲ್ಲಿ. ರೀಸೆಂಟಾಗಿ ಊರಿಗೆ ಬಂದಿದ್ದೆ. ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ತುಂಬಾ ಹೇಳ್ತಿದ್ದೆ. ಅಷ್ಟರಲ್ಲಿ ನೀವು ರಿಟರ್ನ್ ಮನೆಗೆ ಬರ್ತಿದ್ದೀರಾ ಅನ್ನೋ ವಿಷಯನ ನಿಮ್ಮ ತಾಯಿ ಫೋನ್ ಮಾಡಿ ಹೇಳಿದ್ರು. ಅದಕ್ಕೆ ನಿಮಗೆ ಸ್ವಲ್ಪ ಶಾಕ್ ಕೊಡೋಣ ಅಂತ ನಾವಿಬ್ರು ಪ್ಲಾನ್ ಮಾಡ್ಕೊಂಡು ಹೀಗೆ ಮಾಡ್ಕೊಂಡು ಬಂದ್ವಿ. ಅಬ್ಬಾ, ಇಷ್ಟೇನಾ? ನಾನೇನೋ ನಿಜ ಅನ್ಕೊಂಡು ತುಂಬಾನೇ ಗಾಬರಿ ಆಗ್ಬಿಟ್ಟೆ. I am really sorry Rohit. ಇನ್ ಯಾವತ್ತೂ ನಾನು ನಿಮ್ಮ ಹತ್ರ ಅದ್ ಬೇಕು ಇದ್ ಬೇಕು ಅಂತ ಹೇಳಲ್ಲ. ಮನೇಲಿ ಏನಿದೆಯೋ ಎಲ್ಲಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಆಯ್ತಾ? I am really sorry, I love you.
<laughs> Pratima, ಇನ್ನ ನೀನು ಯಾವ ಅಡ್ಜಸ್ಟ್ಮೆಂಟು ಮಾಡ್ಕೊಳ್ಳೋದೇ ಬೇಡ.
ಅಂದ್ರೆ ಏನು ನಿನ್ ಮಾತಿನ ಅರ್ಥ?
ಅದೇನಿಲ್ಲಮ್ಮ, ನಾನು ಕೆಲ್ಸಕ್ಕೆ ಸೇರಿದಾಗ ನನ್ನ ಸ್ಯಾಲ್ರಿ ಸ್ವಲ್ಪ ಕಡಿಮೆ ಇತ್ತು. ಅದು ಅಲ್ದೇನೆ ನೀನು ಏನೇ ತಗೊಂಡು ಬರೋಣ ಮನೆಗೆ ಅಂದರು ಬೇಡ ಮಗ್ನೆ, ಇರೋ ಪರಿಸ್ಥಿತಿ ಚೆನ್ನಾಗಿಲ್ಲ, ಆ ದುಡ್ಡು ಹಾಗೆ ಕೂಡಿಟ್ಕೋ, ಏನಕ್ಕಾದ್ರೂ ಬೇಕಾಗತ್ತೆ ಅಂತ ಹೇಳ್ತಾ ಇದ್ದೆ ಅಲ್ವಾ. ಹಾಗಾಗಿ ನಾನು ನೀನು ಹೇಳ್ದಾಗೆ ಯಾವ ದುಡ್ಡನ್ನು ಖರ್ಚು ಮಾಡ್ದೇನೆ ಹಾಗೆ ಇಟ್ಟಿದ್ದೆ. ಅದು ಅಲ್ದೇನೆ ಪಿ ಎಫು, ಬೋನಸ್ಸು ಅದು ಇದು ಅಂತ ಎಲ್ಲ ಸೇರಿಸಿ ನಾನು ಹಳ್ಳಿನಲ್ಲಿ ಒಂದು ಮನೆ ತಗೊಂಡಿದ್ದೀನಿ. ಆಸ್ತಿ ಮನೆ ಎಲ್ಲನೂ ಇದೆ. ಇನ್ಮೇಲಿಂದ ನಾವು ಸ್ವಂತ ಮನೇಲೇ ಇರ್ಬೋದು, ಈ ಬಾಡಿಗೆ ಕಟ್ಟೋ ತಲೆನೋವೇ ಇರಲ್ಲ. ಅದು ಅಲ್ಲದೆ ನನಗೆ ರೀಸೆಂಟಾಗಿ ಸ್ಯಾಲ್ರಿ ಜಾಸ್ತಿ ಆಗಿದೆ. ಹಾಗಾಗಿ ಏನೇನು ಬೇಕೋ ಮನೆಗೆ ಐಟಮು ಎಲ್ಲನೂ ಆರ್ಡರ್ ಮಾಡಿದ್ದೀನಿ. ನಾಳೆನೆ ನಾಳೆನೇ ತಂದು ಕೊಡ್ತಾರೆ. ಇನ್ಮೇಲೆ ಯಾವ ಕಷ್ಟನೂ ಇರಲ್ಲ.
ಅಯ್ಯೋ ಹೌದೇನೋ ಮಗ್ನೆ, ಅಂತೂ ಇಂತೂ ನನ್ ಸೊಸೆ ವಾಪಸ್ ಬಂದಿದ್ಗಳಿಗೆ ತುಂಬಾ ಚೆನ್ನಾಗಿದೆ ಕಣೋ. ದೇವ್ರ ದಯೆಯಿಂದ ಎಲ್ಲಾನು ಸರಿ ಹೋಯ್ತಲ್ಲ, ಅಷ್ಟೇ ಸಾಕು. ತಾಳ್ಮೆ ಇದ್ರೆ ಬಾಳ್ಮೆ ಅಂತ ಇದಕ್ಕೆ ಹೇಳೋದನ್ಸುತ್ತೆ. ಅಂತೂ ಇಂತೂ ಇಷ್ಟು ದಿನ ಜಾನಕಿ ತನ್ನ ಸಂಸಾರದಲ್ಲಿ ಯಾವ್ದು ಬೇಕು ಯಾವ್ದು ಬೇಡ, ಯಾವ್ದು ಅವಶ್ಯಕತೆ ಇದೆ ಯಾವ್ದು ಅವಶ್ಯಕತೆ ಇಲ್ಲ ಎಲ್ಲಾನು ನೋಡ್ಕೊಂಡು ಸರಿ ತೂಗಿಸ್ಕೊಂಡು ಹೋಗ್ತಾ ಇದ್ದಿದ್ದಕ್ಕೇನೆ ಇವಾಗ ಅಲ್ಪ ಸ್ವಲ್ಪ ಉಳಿಸಿ ತನ್ನದೇ ಆದ ಸ್ವಂತ ಮನೆ, ತಮ್ಮ ಮನೆಗೆ ಏನೇನ್ ಬೇಕೋ ಎಲ್ಲಾ ವಸ್ತುಗಳನ್ನು ಖರೀದಿ ಮಾಡೋ ಟೈಮ್ ಬಂದಿರೋದು. ನಮ್ಮ ಹತ್ರ ಇದೆ ಅಂತ ಬೇಕಾ ಬಿಟ್ಟಿ ಖರ್ಚು ಮಾಡೋದಕ್ಕೆ ಯಾವತ್ತೂ ಹೋಗ್ಬಾರ್ದು. ಯಾಕೆ ಅಂದ್ರೆ ಅವಶ್ಯಕತೆಗಿಂತ ಜಾಸ್ತಿ ಯಾವುದನ್ನು ಮಾಡೋದಕ್ಕೆ ಹೋಗ್ಬಾರ್ದು. ಅದರಿಂದ ಅನರ್ಥನೇ ಜಾಸ್ತಿ ಆಗುತ್ತೆ. ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ನೋಡಿದ್ರಲ್ಲ, ನನ್ನ ಸಂಸಾರನ ಹೇಗೋ ಸರಿ ಮಾಡ್ಕೊಂಡೆ. ನಿಮ್ಮ ಸಂಸಾರದಲ್ಲೂ ಇಂಥ ಸಮಸ್ಯೆಗಳು ತುಂಬಾ ಇರ್ತವೆ. ಅದನ್ನ ನಿಧಾನವಾಗಿ ತಾಳ್ಮೆಯಿಂದ ಸರಿ ಮಾಡ್ಕೊಳ್ಬೇಕು. ಯಾವುದೇ ಮನುಷ್ಯ ಆದ್ರೂ ಒಂದೇ ಸಾರಿ ಆನೆ ಹತ್ತೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸರಿ, ಹಾಗಾದ್ರೆ ಈ ನಮ್ಮ ಕುಟುಂಬದ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ದೀರಾ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.